ಅತಿ ಹೆಚ್ಚು ಶಿಕ್ಷಕರ ಕೊರತೆ ಕರ್ನಾಟಕದಲ್ಲಿ ಕೊರತೆ ಯಾವುದಾದ್ರೂ ಭಾಗದಲ್ಲಿದ್ರೆ ಅದು ಉತ್ತರ ಕರ್ನಾಟಕದ ಭಾಗದಲ್ಲಿ.
ಈ ಶಾಲೆ ಅಷ್ಟೊಂದು ಈ ಶಾಲೆ ನಡೆಸಲಿಕ್ಕೆ ಆ ಜಾಗ ಇದ್ದಿಲ್ಲ. ಒಂದು ಟಿನ್ ಶೆಡ್ನಲ್ಲಿ, ಸಣ್ಣ ಒಂದು ಟಿನ್ ಶೆಡ್ನಲ್ಲಿ ಅಲ್ಲೇ ಅಡುಗೆ ಮಾಡಲಾಗ್ತಿತ್ತು. ಹಾಗೆ ಅಲ್ಲೇ ಮಕ್ಕಳಿಗೆ ಬೋಧನೆಯನ್ನು ಕೂಡ ಮಾಡಲಾಗ್ತಿತ್ತು.
ಇಲ್ಲ, ನಾವೇ ಒಂದು ಸ್ವಂತ ಒಂದು ಜಾಗ ನೋಡ್ಕೊಳ್ಳಿ, ನಿಮಗೆ ಅದಕ್ಕೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ಅಂತಂದಾಗ ಅವರು ಅಕ್ಬರ್ ಸನ್ಮಾನ್ಯ ಶ್ರೀ ಅಕ್ಬರ್ ಸಾಬ್ ಅವರು ಒಂದು ಜಾಗವನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ಕೂಡ ಕೊಟ್ಟಿದ್ದಾರೆ ನಮ್ಮ ಸರ್.
ಸ್ವಂತಕ್ಕಾಗಿ ಒಂದು ಪ್ಲಾಟ್ ತೊಗೊಂಡಿದ್ದೆ ನಾನು, ಫಾರ್ಟಿ ಬೈ ಸಿಕ್ಸ್ಟಿ. ಅದನ್ನು ಗೌರ್ಮೆಂಟ್ ಸ್ಕೂಲ್ ಓದುವಂಥ ಮಕ್ಕಳಿಗೆ ಅವರು ಮುಂದೆ ಒಳ್ಳೆಯ ಓದಲಿ, ಅವ್ರು ಬೆಳೀಲಿ ಅಂಥೇಳಿ ನಾನು ಒಂದು ಸಣ್ಣ ಒಂದು ಸೇವೆಯನ್ನು ನಾನು ಮಾಡಲಿಕ್ಕೆ ಬಯಸಿದ್ದೀನಿ. ಪರಮಾತ್ಮ ನಮಗೇನು ಕೊಟ್ಟಿದ್ದಾನೆ ಅದರಲ್ಲಿ ಬಡವರ ಬಡವರಿಗೆ, ಮಾನವರಿಗೆ ಯಾವ ಜಾತಿ ಅಂತ ಏನಿಲ್ಲ, ಮಾನವರಿಗೆ ನಾವು ನನ್ನಿಂದ ಏನಾಗುತ್ತೆ ಅಂಥೇಳಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಸ್ವಂತ ಕಟ್ಟಡವಿಲ್ಲದ ಸರ್ಕಾರಿ ಶಾಲೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ನಿವೇಶನ, ನೂರಾರು ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಮಾದರಿಯಾದ ಸಮಾಜ ಸೇವಕ ಅಕ್ಬರ್ ಪಾಷಾ. ಸ್ವಂತ ಕಟ್ಟಡವಿಲ್ಲದೆ ಖಾಸಗಿ ಜಾಗದಲ್ಲಿ ನಡೆಯುತ್ತಿದ್ದ ಸರ್ಕಾರಿ ಶಾಲೆಗೆ ಮಾನ್ವಿಯ ಪ್ರಥಮ ದರ್ಜೆ ಗುತ್ತಿಗೆದಾರ ಹಾಗೂ ಸಮಾಜ ಸೇವಕ ಸೈಯದ್ ಅಕ್ಬರ್ ಪಾಷಾ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ನಿವೇಶನ ನೀಡಿದ್ದು ನೂರಾರು ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಮಾದರಿಯಾಗಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ನಮಾಜಗೇರಿಗುಡ್ಡದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಹಲವು ವರ್ಷಗಳಿಂದ ಸ್ವಂತ ಕಟ್ಟಡವಿಲ್ಲದೆ ಖಾಸಗಿ ಕೋಣೆಗಳಲ್ಲಿ ಬೋಧನೆ ನಡೆಯುತ್ತಿತ್ತು. ಶಾಲೆಯ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಸ್ವಂತ ಕಟ್ಟಡಕ್ಕಾಗಿ ಅನೇಕ ಹೋರಾಟಗಳು ಮಾಡಿ ಅಲೆದಾಡಿದ್ರೂ ಸ್ವಂತ ಕಟ್ಟಡ ಒದಗಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಮಾನ್ವಿ ಪಟ್ಟಣದ ಸೈಯದ್ ಅಕ್ಬರ್ ಪಾಷಾ ಅವರು ಈ ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ತಮ್ಮ ಸ್ವಂತ ಖರ್ಚಿನಲ್ಲಿ ಖರೀದಿಸಿದ ಇಪ್ಪತ್ತೈದು ಲಕ್ಷ ಬೆಲೆ ಬಾಳುವ ನಿವೇಶನ ನೀಡಿದ್ದಾರೆ. ಭಾರತದ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿ, ಸಮಾಜದ ಸುಧಾರಕಿ ಫಾತಿಮಾ ಶೇಖ್ ಜನ್ಮದಿನದಂದೇ ಶಾಲೆ ನಿರ್ಮಾಣಕ್ಕೆ ನಿವೇಶನ ನೀಡಿ ಫಾತಿಮಾ ಶೇಖ್ ಅವರ ಅಕ್ಷರ ಕ್ರಾಂತಿಗೆ ಕೈಜೋಡಿಸಿದ್ದು ಅನೇಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸೈಯದ್ ಅಕ್ಬರ್ ಪಾಷಾ ಅವರು ವೃದ್ಧರು ಹಾಗೂ ದುಡಿಯಲು ಶಕ್ತಿ ಇಲ್ಲದ ಅಶಕ್ತರಿಗೆ ವೈಯಕ್ತಿಕವಾಗಿ ಪ್ರತಿ ತಿಂಗಳು ರು ನಾನೂರು ಸಹಾಯಧನವನ್ನ ಪಿಂಚಣಿ ರೂಪದಲ್ಲಿ ನೀಡುವ ಮೂಲಕ ಮಾನವೀಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಳೆದ ಆರು ವರ್ಷಗಳ ಅವರ ಈ ಸೇವೆಯ ಮೂಲಕ ನೂರಾರು ಬಡ ವ್ಯಕ್ತಿಗಳ ಜೀವನಕ್ಕೆ ಬೆಳಕಾಗಿದ್ದಾರೆ. ದಶಕಗಳಿಂದ ಸಿವಿಲ್ ಗುತ್ತಿಗೆದಾರರಾಗಿರುವ ಸೈಯದ್ ಅಕ್ಬರ್ ಪಾಷಾ ಹಲವು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸೇವಾ ಸಂಸ್ಥೆಗಳ ಮೂಲಕ ಸ್ಥಳೀಯವಾಗಿ ಕೊಡುಗೈ ದಾನಿ ಎಂದು ಚಿರಪರಿಚಿತರಾಗಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಬಡವರ ಚಿಕಿತ್ಸೆಗೆ ನೆರವು, ಬಡ ಕುಟುಂಬಗಳಿಗೆ ಹಾಗೂ ಅನುದಾನ ರಹಿತ ಶಾಲಾ ಕಾಲೇಜುಗಳ ಶಿಕ್ಷಕರು ಹಾಗೂ ಉಪನ್ಯಾಸಕರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಆಹಾರದ ಪದಾರ್ಥಗಳ ಕಿಟ್ಗಳನ್ನು ವಿತರಿಸಿದ್ದಾರೆ. ಸೈಯದ್ ಅಕ್ಬರ್ ಪಾಷಾ ಅವರ ಮಾನವೀಯ ಸಾಮಾಜಿಕ ಸೇವೆಗೆ ಅನೇಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಒಂದೆರಡು ತಿಂಗಳುಗಳ ಹಿಂದೆ Student Islamic Organisation S I O ಕಡೆಯಿಂದ ಇಂದಿರಾನಗರ್ ಶಾಲೆಯಲ್ಲಿ ಒಂದು ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಆ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸೈಯದ್ ಅಕ್ಬರ್ ಪಾಷಾ ಮತ್ತೆ ಅಬ್ದುಲ್ ಗಫೂರ್ ಸಾಬ್ ಅವರು ಸಮಾಜದ ಮುಖಂಡರಾಗಿ ಬಂದಿದ್ರು. ಸೊ ಆ ಸಮಯದಲ್ಲಿ ಅವರು ಆ ಶಾಲೆಯ ಪರಿಸ್ಥಿತಿಯನ್ನು ನೋಡಿದ್ರು. ಆ ಶಾಲೆಯ ಪರಿಸ್ಥಿತಿಯನ್ನು ನೋಡಿದಾಗ ಆ ಆ ಶಿಥಿಲಗೊಂಡಂತ ಕಟ್ಟಡಗಳು ಮತ್ತೆ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ಅದೆಲ್ಲವನ್ನು ನೋಡಿದಾಗ ಆ ಅವರಿಗೆ ನಾವೇನಾದ್ರೂ ಈ ಶಿಕ್ಷಣ ಸಂಸ್ಥೆಗಾಗಿ ಏನಾದ್ರೂ ಮಾಡಬೇಕು, ಸರ್ಕಾರಿ ಶಾಲೆಗಾಗಿ ಏನಾದ್ರೂ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂತು. ಅದಾದ್ಮೇಲೆ ಅವರು ಹೋಗಿ ಒಂದೆರಡು ಸೈಟ್ಗಳನ್ನು ತೋರಿಸಿದ್ರು. ಅದರಲ್ಲಿ ಒಂದು ಸೈಟನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಅದನ್ನು ಈಗ ಕನ್ಫರ್ಮ್ ಮಾಡಿದ್ದಾರೆ. ಆ ಈ ತರ ಒಂದು ಕೆಲಸ ಏನಿದೆ ಅದು ಬಡವರ ಮಕ್ಕಳ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ಹೇಳಿ ಇಂಥ ಕೆಲಸಕ್ಕೆ ಅವರು ಆ, ಒಂದು ಒಳ್ಳೆ ಕೆಲಸಕ್ಕೆ ಭೂಮಿಯನ್ನು ದಾನ ಮಾಡಿರುವಂತದ್ದು ಶ್ಲಾಘನೀಯ. ನಾವು ಅದನ್ನು ಎಸ್ I O ಕಡೆಯಿಂದ ಸ್ವಾಗತಿಸ್ತೇವೆ. ಇಲ್ಲಿರತಕ್ಕಂಥ ಸರ್ಕಾರಿ ಶಾಲೆಗಳು ಉತ್ತರ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕಕ್ಕಿಂತ ಹೆಚ್ಚು ದಾಖಲಾತಿ ಇರುವಂತ ಶಾಲೆಗಳು ಸರ್ಕಾರಿ ಶಾಲೆಗಳು. ಮತ್ತು ಇಲ್ಲಿಯ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರುವಂತದ್ದು. ಅತಿ ಹೆಚ್ಚು ಶಿಕ್ಷಕರ ಕೊರತೆ ಕರ್ನಾಟಕದಲ್ಲಿ ಕೊರತೆ ಯಾವುದಾದ್ರೂ ಭಾಗದಲ್ಲಿದ್ರೆ ಅದು ಉತ್ತರ ಕರ್ನಾಟಕದ ಭಾಗದಲ್ಲಿ. ಅದರಲ್ಲೂ ವಿಶೇಷವಾಗಿ ಈ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂದ್ಕೊಳ್ಳುವಂತ ರಾಯಚೂರು ಡಿಸ್ಟ್ರಿಕ್ಟ್ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಈಗಲೂ ಮಕ್ಕಳು, ಬಡ ಮಕ್ಕಳು ಓದ್ತಾರೆ. ಬಹಳಷ್ಟು ನಗರ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ಗಳಿಲ್ಲ ಅಂತ ಹೇಳ್ತೀವಿ ನಾವು. ಆದ್ರೆ ಇಲ್ಲಿ ಇಲ್ಲಿಯ ಒಂದು ಪರಿಸ್ಥಿತಿ ಬಹಳ ಭಿನ್ನವಾಗಿದೆ. ಇಲ್ಲಿ ಸರ್ಕಾರಿ ಶಾಲೆಯಲ್ಲೂ ಮಕ್ಕಳು ಬರ್ತಾರೆ, ಓದ್ತಾರೆ. ಅಲ್ಲಿಯ ಪರಿಸ್ಥಿತಿ ಏನಿದೆ ಅದನ್ನು ಮನಗಂಡು ಇಂತಹ ಒಂದು ಕೆಲಸವನ್ನು ಬಹಳ ಪ್ರೇರಣೆ ನೀರ್ ನೀಡ್ತಕ್ಕಂಥದ್ದು ಮತ್ತು ಈ ತರದ ಕೆಲಸಗಳು ಪದೇ ಪದೇ ಆಗ್ಬೇಕು. ಮತ್ತು ಬರೇ ಸರ್ಕಾರನೇ ಅದನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗ್ತದೆ ಅಂತ ಹೇಳಿ ಸಮಯ ಸಮಯಗಳಲ್ಲಿ. ಮತ್ತು ಸರ್ಕಾರ ಜಾಗ ಕೊಡ್ಬೇಕು ಅಂತ ಹೇಳಿದ್ರೆ ನೀನ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಗರ ಪ್ರದೇಶದಿಂದ ತುಂಬಾ ದೂರ ಇರುವಂತ ಜಾಗಗಳನ್ನು ಸರ್ಕಾರ ತೋರಿಸ್ತದೆ. ಅಷ್ಟು ದೂರ ಇದ್ರೆ ಮತ್ತೆ ಮಕ್ಕಳ ಅಕ್ಕಪಕ್ಕದಲ್ಲಿ ಶಾಲೆಗಳಿರ್ಬೇಕು, ಹತ್ರ ಶಾಲೆಗಳಿರ್ಬೇಕು ಅಂತೇಳಿ ಸರ್ಕಾರಿ ಶಾಲೆಯ ನಿಯಮಗಳು ಹೇಳ್ತವೆ. ರೈಟ್ ಟು ಎಜುಕೇಶನ್ ಆಕ್ಟ್ ಹೇಳ್ತದೆ ಇಷ್ಟು ಕಿಲೋಮೀಟರ್ ಒಳಗಡೆ ಶಾಲೆಗಳು ಇರ್ಬೇಕು ಅಂತ ಹೇಳಿ. ಈಗ ಕೊಟ್ಟಿರುವಂತ ಸೈಟ್ ಏನಿದೆ ಅದು ನಗರ ಪ್ರದೇಶದ ಮಧ್ಯದಲ್ಲಿರುವಂತದ್ದು. ಅದರ ಅಕ್ಕಪಕ್ಕದಲ್ಲಿ ಬಡ ಜನರು ಇರ್ತಾರೆ, ಸ್ಲಮ್ ಏರಿಯಾ ಜನರು ಇರ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು ಮಕ್ಕಳು ಇರ್ತಾರೆ. ಸೊ ಆ ಮಕ್ಕಳು ಓದ್ಲಿಕ್ಕೆ ಒಂದು ಸ್ಥಾನ ಆಗ್ತದೆ ಅಂತೇಳಿ ನಮ್ಗ ನನ್ನ ಅನಿಸಿಕೆ.
ಪ್ರಾಥಮಿಕ ಶಾಲೆ ನಮಾಜಿ ಉರ್ದು ನಮಾಜಿಗುಡ್ಡ ಮಾನ್ವಿ ಇವರಿಗೆ ಕಟ್ಟಡ ಇರಲಿಲ್ಲ. ಇವರು ಒಂದು ತಗಡಿನ ಕಟ್ಟಡದಲ್ಲಿ ನಡೆಸ್ತಾ ಇದ್ದರು. ಭಾಳ ಅಸ್ತವ್ಯಸ್ತ ಇತ್ತು. ಅಲ್ಲಿ ಶೌಚಾಲಯ ಇರಲಿಲ್ಲ, ಮೂತ್ರಾಲಯ ಇರಲಿಲ್ಲ, ಮಕ್ಕಳಿಗೂ ಕೂಡ ತುಂಬ ತೊಂದರೆ ಇತ್ತು, ಶಿಕ್ಷಕರಿಗೂ ತೊಂದರೆ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಮೇಲಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ದೊಡ್ಡಮನಿ ಸಾಹೇಬರು ವಿಸಿಟ್ ಮಾಡಿದಾಗ ಇಲ್ಲಿ ಭಾಳ ದುಸ್ತರದ ಅಂತ ತಿಳ್ಕೊಂಡು ನಮ್ಮ ಶಾಲೆಗೆ ಬಂದು ಇಲ್ಲಿ ಒಂದು ಕೊಠಡಿ ಕೊಡಪ್ಪ ಅವರಿಗೆ, ಅವ್ರು ಚೆನ್ನಾಗಿ ಅಲ್ಲಿ ಇಲ್ಲಿ ಮಾಡ್ತಾರೆ, ಮುಂದೆ ಅವ್ರಿಗೆ ಬಿಲ್ಡಿಂಗ್ ಅನ್ನತ್ರ ಹೋಗ್ತಾರೆ ಅಂತ ಅಂದಾಗ ಸರ್ ಆಯಿತು ಅಂತ ಹೇಳಿ ನಾವು ಅವ್ರಿಗೆ ಕೂಡ ಆಶ್ವಾಸನೆ ಕೊಟ್ಟಿವಿ. ಅದರ ಪ್ರಕಾರ ಅವರು ಇಲ್ಲಿ ನಮ್ಮ ಶಾಲೆಗೆ ಅಲ್ಲಿದ್ದ ಇಲ್ಲಿಗೆ ಶಿಫ್ಟ್ ಆದರು. ಅಲ್ಲಿ ಸುಮಾರು ಒಂದು ಇಪ್ಪತ್ತು ಮಕ್ಕಳು ಇದ್ದು, ಆ ಇಬ್ಬರು ಶಿಕ್ಷಕರಿದ್ದರು. ಇಂಥ ಒಂದು ಸಂದರ್ಭದಲ್ಲಿ ನಾವು ಇರುವ ಎರಡು ಕೊಠಡಿಯಲ್ಲಿ ಕೂಡ ಅವ್ರಿಗೊಂದು ಕೊಠಡಿ ಕೊಟ್ಟು ಒಂದು ಕೊಠಡಿಯಲ್ಲಿ ನಾವು ನಡೆಸ್ತಾ ಇದ್ದೀವಿ. ಅಲ್ಲಿ ಬಂದ ನಂತರ ಒಂದು ಎನ್ I O ಎಸ್ದವರು ಒಂದು ಸಭೆಯನ್ನು ಮಾಡಿದರು, ಫಂಕ್ಷನ್ ಮಾಡಿದರು. ಇಲ್ಲಿ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಅಂಥ ಒಂದು ಸಂದರ್ಭದಲ್ಲಿ ಆ ಸಮಾಜದ ಮುಖಂಡರನ್ನು ಕೂಡ ಕರೆಸಿದ್ರು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಬಂದಿದ್ದರು. ಈ ಸಂದರ್ಭದ ಬ್ಯಾಗ್ ವಿತರಣೆ ಮಾಡುವಂಥದ್ದು ನೋಡಿದಾಗ ಇಲ್ಲಿ ವಾತಾವರಣ, ಇಲ್ಲಿ ಬಿಲ್ಡಿಂಗನ್ನು ನೋಡಿಕೊಂಡು, ಇಲ್ಲ ನಾವೇ ಒಂದು ಸ್ವಂತ ಒಂದು ಜಾಗ ನೋಡ್ಕೊಳ್ಳಿ, ನಿಮಗೆ ಅದಕ್ಕೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ಅಂತಂದಾಗ ಅವರು ಅಕ್ಬರ್ ಸನ್ಮಾನ್ಯ ಶ್ರೀ ಅಕ್ಬರ್ ಸಾಬ್ ಅವರು ಒಂದು ಜಾಗವನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ಕೂಡ ಕೊಟ್ಟಿದ್ದಾರೆ ನಮ್ಮ ಸರ್ಕಾರಕ್ಕೆ. ಇದಕ್ಕೆ ನಮ್ಮ ಸ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಶ್ಲಾಘನೀಯವಾಗಿದೆ ಅವರು ಒಂದು ಮಾಡ್ತಕ್ಕಂಥ ಪ್ರಯತ್ನ. ಅದೇ ರೀತಿ ನಮ್ಮ ಸ ಸ ಶಿಕ್ಷಕರು ಕೂಡ ಸತತ ಪ್ರಯತ್ನ ಮಾಡಿ ಆ ಜಾಗವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಅದಕ್ಕೆ ಕಟ್ಟಡಕ್ಕೆ ಅಮೌಂಟ್ ಕೂಡ ಮಂಜೂರಾಗಿದೆ. ಸ್ವಲ್ಪ ಸಮಯದಲ್ಲಿ ಕಟ್ಟಡ ಆದ ನಂತರ ಪುನಃ ಈ ಒಂದು ಇಲ್ಲಿದ್ದ ಅಲ್ಲಿಗೆ ಹೋಗಲಿಕ್ಕೆ ಅವಕಾಶ ಆಗ್ತದೆ. ಕಟ್ಟಡ ಆಗೋ ತನಕ ನಾವು ಇಲ್ಲಿ ಅವರಿಗೆ ಸಾಕಷ್ಟು ಸಹಾಯ ಸಹಕಾರವನ್ನು ನಮ್ಮ ಶಾಲೆ ವತಿಯಿಂದ ಅವರಿಗೆ ಕೊಡ್ತಾ ಇದ್ದೇವೆ. ಆದ ನಂತರ ಅಲ್ಲಿ ಹೋಗ್ತಾರೆ. ಹೋದ್ಮೇಲೆ ಅಲ್ಲಿ ಇನ್ನೂ ಅವರು ಹೆಚ್ಚಿನ ಒಂದು ವಿದ್ಯಾರ್ಥಿಗಳು ಅಲ್ಲಿ ಹಾಜರಾಗಲಿ, ಅಲ್ಲಿ ಬೆಳೆಯಲಿ ಆ ಶಾಲೆ ಅಂತೇಳಿ ಈ ನಮ್ಮದು ಮೂವತ್ತಾರು ಇಲ್ಲಿ ನಮ್ಮ ಇಂದಿರಾನಗರ ಶಾಲೆ ಮಕ್ಕಳು ಮೂವತ್ತಾರು ಮಕ್ಕಳಿದ್ದಾರೆ. ಅವರು ಒಂದು ಹದಿನೆಂಟು ಮಕ್ಕಳು ಅವರಿದ್ದಾರೆ. ಇಲ್ಲಿ ನಮ್ಮಲ್ಲಿ ಕೂಡ ಸ್ಥಳದ ಅವಕ ಅಭಾವ ಇದೆ. ಇಲ್ಲಿ ಮೂರು ಕೊಠಡಿಗಳು ನಮಗೆ ಲಭ್ಯ ಇದ್ದಾವೆ. ಆ ಮೂರು ಕೊಠಡಿಗಳಲ್ಲಿ ಒಂದು ಕೊಠಡಿ ಅವರಿಗೆ ಕೊಟ್ಟಿದ್ದೇವೆ, ಎರಡು ಕೊಠಡಿಗಳನ್ನು ನಾವು ಇಟ್ಟುಕೊಂಡಿದ್ದೀವಿ. ಒಂದು ಕೊಠಡಿ ಶಿಥಿಲಾವಸ್ಥೆ ಇದೆ ಮತ್ತು ಈ ಶಾಲೆ ಭಾಳ ಸ್ಲಮ್ ಏರಿಯಾದಲ್ಲಿ ಇರೋದರಿಂದ ಇಲ್ಲಿ ದಾನಿಗಳು ಇಲ್ಲ, ಭಾಳ ಒಂದು ದುಸ್ತರ ಸ್ಥಿತಿಯಲ್ಲಿ ಈ ಶಾಲೆ ಇದೆ. ಸರ್ಕಾರದಿಂದ ನಾವು ಏನಾದರೂ ಅನುದಾನ ಪಡೆದುಕೊಂಡು ಇಲ್ಲಿ ಏನಾದರೂ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗ್ತದೆ. ಇಂಥ ಒಂದು ಪರಿಸ್ಥಿತಿ ಇಲ್ಲಿದೆ. ಆದಾಗ್ಯೂ ಕೂಡ ಒಂದು ಕೊಠಡಿಯನ್ನು ಆ ಒಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ನಮ್ಮ ಅಧಿಕಾರಿಗಳು ಹೇಳಿದ್ರಿಂದ, ಚಂದ್ರಶೇಖರ್ ದೊಡ್ಡಮನಿ ಸಾಹೇಬರು ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದ್ದರಿಂದ ನಾವು ಅವರಿಗೆ ಒಂದು ಸಹಕಾರ ಕೊಟ್ಟು ಇಲ್ಲೇ ಅವರು ನಾವು ಕೂಡಿ ಎರಡು ಕೊಠಡಿಯಲ್ಲಿ ಕ್ಲಾಸ್ಗಳನ್ನು ನಡೆಸ್ತಾ ಹೋಗ್ತಾ ಇದ್ದೀವಿ.
ಆ ನಮಾಜ್ಗೆರೆ ಗುಡ್ಡ ಅಂತ ಹೇಳಿ, ಮಾನ್ವಿ ಪಟ್ಟಣದ ನಮಾಜ್ಗೆರೆ ಗುಡ್ಡ ಅಂತ ಹೇಳಿ ಒಂದು ಏರಿಯಾದಲ್ಲಿ ಈ ಶಾಲೆ ನಡೀತಾ ಇತ್ತು. ಈ ಶಾಲೆ ಅಷ್ಟೊಂದು ಈ ಶಾಲೆ ನಡೆಸಲಿಕ್ಕೆ ಆ ಜಾಗ ಇದ್ದಿಲ್ಲ. ಒಂದು ಟಿನ್ ಶೆಡ್ನಲ್ಲಿ, ಸಣ್ಣ ಒಂದು ಟಿನ್ ಶೆಡ್ನಲ್ಲಿ ಅಲ್ಲೇ ಅಡುಗೆ ಮಾಡಲಾಗ್ತಿತ್ತು. ಹಾಗೆ ಅಲ್ಲೇ ಮಕ್ಕಳಿಗೆ ಬೋಧನೆಯನ್ನು ಕೂಡ ಮಾಡಲಾಗ್ತಿತ್ತು. ಆದರೆ ತದನಂತರ ನಮ್ಮ ಇಲಾಖೆ ವತಿಯಿಂದ ನಮಗೆ ಅಲ್ಲೇ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಮತ್ತು ವ್ಯವಸ್ಥೆ ಇಲ್ಲ ಅಂತ ಹೇಳಿ ಅಲ್ಲಿಂದ ನಮಗೆ ಶಿಫ್ಟ್ ಮಾಡಿ ಈ ಒಂದು ಇಂದಿರಾ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಂದಿರಾನಗರಕ್ಕೆ ಶಿಫ್ಟ್ ಮಾಡಿದರು. ಮಾಡಿದ ನಂತರ ನಮಗೆ ಒಂದು ಇಲ್ಲೂ ಕೂಡ ವ್ಯವಸ್ಥೆ ನೋಡಿದರೆ ಭಾಳ ಒಂದು ಇಲ್ಲಿ ಎರಡು ರೂಮು ಶಿಥಿಲಗೊಂಡಿದ್ದು, ನಮಗೆ ಕೂಡಲಿಕ್ಕೆ ಕೂಡ ಜಾಗ ಇದ್ದಿಲ್ಲ. ಆದರೆ ನಾವು ಕನ್ನಡ ಮಾಧ್ಯಮದ ಶಿಕ್ಷಕರಿಗೂ ಹಾಗೂ ನಾವು ಹೊಂದಾಣಿಕೆ ಮಾಡಿಕೊಂಡು ಕೆಳಗಡೆ ಅವ್ರು ಕೂಡ್ತಾ ಇದ್ದಾರೆ, ಆದರೆ ನಾವು ಮೇಲುಗಡೆ ಒಂದು ನಮಗೆ ರೂಮ್ ಬಿಟ್ಕೊಟ್ಟಿದ್ದಾರೆ, ಅವ್ರು ಕೆಳಗೆ ಒಂದು ರೂಮ್ನಲ್ಲಿ ನಡೆಸ್ತಿದ್ದಾರೆ ಸರ್. ಆದ್ದರಿಂದ ಈ ಪರಿಸ್ಥಿತಿಯನ್ನು ಅವಲೋಕಿಸಿ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದ್ವಿ. ಅವರು ಕೂಡ ಈ ಹಿಂದೆ ಹದಿನೇಳು ಸುಮಾರು ಹದಿನೇಳು ವರ್ಷಗಳಿಂದ ಸಮಾಜದ ಮುಖಂಡರಿಗೆ ಕರೆಸಿ ಮಾತನಾಡಿ ಈ ಶಾಲೆಗೊಂದು ಪ ವ್ಯವಸ್ಥೆ ಮಾಡಿ ಅಂತ ಹೇಳಿ ಭಾಳ ಸಲ ಪ್ರಯತ್ನ ಮಾಡಿದರು. ಆದರೂ ಕೂಡ ಅದು ಒಂದು ಸ್ವಲ್ಪ ಸಕ್ಸಸ್ ಆಗಿದ್ದಿಲ್ಲ. ಮೊನ್ನೆ ಮತ್ತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಅವರಿಗೆ ನಾವು ಹೋಗಿ ಮನೆ ಕೇಳಿದ್ವಿ. ಎಸ್ ಐ ಒ ಅಂತ ಹೇಳಿ ಒಂದು ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಇದೆ ಸರ್. ಆ ಆರ್ಗನೈಸೇಷನ್ದವರು ಬಂದು ಒಂದು ಸಣ್ಣ ಒಂದು ಇಲ್ಲಿ ಕಾರ್ಯಕ್ರಮ ಮಾಡಿದರು ಸರ್. ಏನಂದರೆ ಎಲ್ಲ ಮಕ್ಕಳಿಗೆ ಕನ್ನಡ ಮಾಧ್ಯಮ ಮತ್ತು ಉರ್ದು ಮಾಧ್ಯಮದ ಎರಡೂ ಮಾಧ್ಯಮದ ಮಕ್ಕಳಿಗೆ ಒಂದು ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಹದಿನೇಳು ಜನ ಈಗ ಅಡ್ಮಿಷನ್ ಇದೆ ಸರ್ ನಮಗೆ ಪಕ್ಕ.
ಆ, ಈ ಹಿಂದೆ ಎಂಟು ಇದ್ದು ಸರ್ ವಿದ್ಯಾರ್ಥಿಗಳು. ಎಂಟರಿಂದ ಇಲ್ಲಿ ನಾವು ಬಂದ ಮೇಲೆ ನಾವು ಪ್ರಯತ್ನ ಪಟ್ಟು ಮನೆ ಮನೆ ಭೇಟಿ ಮಾಡಿದ್ವಿ ಸರ್. ಇಲ್ಲಿ ಎಲ್ಲ ಏರಿಯಾದಲ್ಲಿ ಭೇಟಿ ಮಾಡಿ ಒಂದು ಮಕ್ಕಳಿಗೆ ಒಂದು ಪ್ರಯತ್ನ ಅಡ್ಮಿಷನ್ ಮಾಡೋ ಪ್ರಯತ್ನ ಮಾಡಿದ್ವಿ. ಆ ಒಂದು ಪ್ರಯತ್ನ ಸರ್ ಸಕ್ಸಸ್ ಆಯಿತು. ನಮಗೆ ಸುಮಾರು ಒಂಬತ್ತು ಮಕ್ಕಳು ಈ ಸಲ ನಮಗೆ ಹತ್ತು ಮಕ್ಕಳು ನಮಗೆ ಸ ಹತ್ತು ಮಕ್ಕಳಾಗಿದ್ದಾವೆ ಸರ್ ಅಡ್ಮಿಷನ್. ಒಂದು ಮಗು ನಮಗೆ ಬ- ಹೊರಗಡೆ ಹೋಗಿದೆ ಸರ್, ಐದನೇ ತರಗತಿ ಆದ್ಮೇಲೆ ಆರನೇ ತರಗತಿಗೆ. ಇಲ್ಲಿ ನಾವು ಈಗ ಸದ್ಯಕ್ಕೆ ಹದಿನೇಳು ಮಕ್ಕಳಿದ್ದಾವೆ ಸರ್. ಟು ಫಿಫ್ಟಿ ಸರ್, ಒಂದರಿಂದ ಐದನೇ ತರಗತಿವರೆಗೆ ಹದಿನೈದು ಮಕ್ಕಳಿದ್ದಾವೆ. ಮುಂದೆ ಇದೇ ರೀತಿ ನಮಗೆ ಶಾಲೆಗೆ ಜಾಗ ಆಯ್ತಲ್ಲ ಸರ್. ಈಗ ಜಾಗ ಇಲ್ಲದ ಕಾರಣ, ನಮಗೆ ವ್ಯವಸ್ಥೆ ಇಲ್ಲದ ಕಾರಣ ನಮಗೆ ಇಲ್ಲಿ ದಾಖಲಾತಿ ಕುಂಠಿತವಾಗಿದೆ ಸರ್. ಈಗ ಜಾಗ ಆಗಿದೆ ಸರ್ ನಮಗೆ ಪ್ಲೇಸ್ ಆದ ಕಾರಣ ಈಗ ಶಾಲೆ ಕನ್ಸ್ಟ್ರಕ್ಷನು ನಡೀತಿದೆ. ಆಗ ಕನ್ಸ್ಟ್ರಕ್ಷನ್ ಶುರು ಆದರೆ ಮತ್ತಷ್ಟು ನಮಗೆ ದಾಖಲಾತಿ ಆಗುವ ಒಂದು ಭಾಳ ನಿರೀಕ್ಷೆ ಇದೆ ಸರ್.
ಅಲ್ಲಿ ನಮಾಜ್ಗೆರೆ ಗುಡ್ಡದಲ್ಲಿ ಈ ಒಂದು ಶಾಲೆಯು ನಡೀ ಪ್ರಾ ನಡೆಯುತ್ತಿತ್ತು. ಅಲ್ಲಿ ಬಾಡಿಗೆ ಕಟ್ಟಡದಲ್ಲಿದ್ದು ಅಲ್ಲಿ ಜನರು ಸರಿಯಾದಂಥ ವ್ಯವಸ್ಥೆ ಇಲ್ಲ ಅಂತೇಳಿ ಅದಕ್ಕೆ ಸ್ವಲ್ಪ ಅಡೆತಡೆಯನ್ನು ಉಂಟು ಮಾಡಿದ್ದಕ್ಕಾಗಿ ಆ ಶಾಲೆಯನ್ನು ಅಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಲವಾರು ಹಲವಾರು ಜನರು ಹೋಗಿ ಅಲ್ಲಿ ನೋಡಿದಾಗ ಸರಿಯಾದ ವ್ಯವಸ್ಥೆ ಇಲ್ಲದಕ್ಕಾಗಿ ಆ ಒಂದು ಶಾಲೆಯನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕಂತೇಳಿ ಯೋಚನೆ ಮಾಡುವಂಥ ಒಂದು ಸಂದರ್ಭದಲ್ಲಿ ನಮ್ಮ ಮಾನವೀಯ ಮುಸ್ಲಿಂ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಅಕ್ಬರ್ ಪಾಷಾ ಸಾಹೇಬರು ಬಂದು ತಮ್ಮ ಒಂದು ಸ್ವ ಇಚ್ಛೆಯಿಂದ ನಮ್ಮ ವಾರ್ಡ್ ನಂಬರ್ ಆರರಲ್ಲಿ ಶಾಲೆಗೆ ಒಂದು ಅರವತ್ತು ನಲವತ್ತು ಫೀಟಿನ ಒಂದು ಸ್ಥಳವನ್ನು ದೇಣಿಗೆಯನ್ನು ಕೊಟ್ಟಿರುತ್ತಾರೆ. ಇದರಿಂದ ನಾಳೆ ಮುಂದಿನ ಒಂದು ಕಾಲಮಾನದಲ್ಲಿ ಎಲ್ಲ ಬಡ ಮಕ್ಕಳಿಗೆ ಒಳ್ಳೆಯ ಒಂದು ಅವಕಾಶ, ವಿದ್ಯೆಯನ್ನು ಕಲೀಲಿಕ್ಕೆ ಅವಕಾಶ ಆಗುತ್ತದೆ ಅಂತೇಳಿ ನಾನು ಅವರಿಗೆ ಬಹಳ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾನ್ವಿಯಲ್ಲಿ ಉರ್ದು ಶಾಲೆ ಮೊದಲು ಒಂದಿದೆ ಹಳೆಯದು. ಇದು ನಮಾಜ್ಗಿರಿ ಗುಡ್ಡದಲ್ಲಿ ಹಲವಾರು ಜನರ ಒಂದು ಹಿತದೃಷ್ಟಿಯಿಂದ ಅಲ್ಲಿ ಇಟ್ಟಿದ್ರು. ಅಲ್ಲಿ ಏನಪ್ಪ ಅಂದರೆ ವ್ಯವಸ್ಥೆ ಸರಿಯಿಲ್ಲದಕ್ಕೆ ಈಗ ಇಲ್ಲಿ ಕೆಲವು ಚೆನ್ನಾಗಿ ಆಗುತ್ತೆ. ಎಲ್ಲ ಸುತ್ತಮುತ್ತಲಿನಲ್ಲಿರುವಂಥ ಎಲ್ಲ ಸಾರ್ವಜನಿಕ ಮಕ್ಕಳಿಗೆ ಒಳ್ಳೆಯ ಒಂದು ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲಿಕ್ಕೆ ಒಂದು ಮಾನ್ಯತೆಯನ್ನು ನೀಡಿದಂಗೆ ಆಗುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯವಾಗುತ್ತದೆ.
ನನ್ನ ಹೆಸರು ಸೈಯದ್ ಅಕ್ಬರ್ ಪಾಷಾ. ನಾನು ಒಂದು ಸಲ ಸರ್ಕಾರಿ ಶಾಲೆಗೆ ಹೋಗಿದ್ದೆ. ಎಸ್ ಐ ಯು ಅವರು ಒಂದು ಫಂಕ್ಷನ್ ಮಾಡಿದ್ದರು. ಆ ಫಂಕ್ಷನಲ್ಲಿ ನಾನು ಅಟೆಂಡ್ ಆಗಿದ್ದೆ. ಅಲ್ಲಿ ಒಂದು ಸರ್ಕಾರಿ ಶ್ ಮಕ್ಕಳು ಓದೋರು ಎಲ್ಲ ಬಡ ಮಕ್ಕಳೇ ಇರ್ತಾರೆ. ಅಲ್ಲಿ ಯಾರು ಶ್ರೀಮಂತರ ಮಕ್ಕಳು ಇರೋಲ್ಲ. ಅವರು ಒಳ್ಳೆ ಓದಬೇಕು, ಒಳ್ಳೆ ಇರಬೇಕಂತ ನನ್ನ ಆಸೆ. ಮತ್ತು ಆ ಎಸ್ ಐ ಒ ಅವರು ಒಂದು ಫಂಕ್ಷನ್ ಮಾಡಿದಾಗ ನಾನು ಆ ಬಿಲ್ಡಿಂಗ್ ಒಂದು ರೂಮಿಗೆ ಹೋಗಿದ್ದೆ. ಒಂದು ರೂಮ್ನಲ್ಲಿ ಆ ರೂಮ್ ನೋಡಿ ನನಗೊಂದು ಆತಂಕ ಉಂಟಾಯಿತು. ಅಂಥ ರೂಮ್ನಲ್ಲಿ ನಮ್ಮ ಮಕ್ಕಳು ಒಂದಿನ ನಾವು ಬಿಡೋಕೆ ರೆಡಿ ಇರೋಲ್ಲ. ಅಂಥ ರೂಮ್ನಲ್ಲಿ ಒಂದು ಐ ಐವತ್ತು ಮಕ್ಕಳು, ಅವು ಸ್ಟೆಪ್ ಏರೋಲ್ಲಿ ಒಂದು ವಾಲ್ ಇರ್ತದೆ, ಅದು ವಾಲ್ ಅಲ್ಲಾಡ್ತದೆ.
ಅದು ನೋಡಿ ನನಗೆ ಭಾಳ ಆತಂಕ ಉಂಟಾಯಿತು. ಏನಾರ ಬಡ ಮಕ್ಕಳಿಗೆ ನಾನು ಏನಾರು ಮಾಡಬೇಕು ಅಂತ ಹೇಳಿ ನನಗೆ ಒಂದು ಅವತ್ತಿನಿಂದ ಒಂದು ಆಸೆ. ಆಮೇಲೆ ಅವ್ರ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದೆ, ಎಲ್ಲಾರು ಜಾಗ ಇದ್ದರೆ ನೋಡಿ ನಾನು ಕೊಡಿಸ್ತೀನಿ ಅಂತ ಹೇಳಿ. ಅವರು ಎಲ್ಲಿ ಜಾಗ ಹುಡುಕ್ಲಿಲ್ಲ, ಆಗಲಿಲ್ಲ. ಅದು ಸ್ವಂತಕ್ಕಾಗಿ ಒಂದು ಪ್ಲಾಟ್ ತೊಗೊಂಡಿದ್ದೆ ನಾನು, ಫಾರ್ಟಿ ಬೈ ಸಿಕ್ಸ್ಟಿ. ಅದನ್ನು ಗೌರ್ಮೆಂಟ್ ಸ್ಕೂಲ್ ಓದೋವಂಥ ಮಕ್ಕಳಿಗೆ ಅವರು ಮುಂದೆ ಒಳ್ಳೆ ಓದಲಿ, ಅವ್ರು ಬೆಳೀಲಿ ಅಂಥೇಳಿ ನಾನು ಒಂದು ಸಣ್ಣ ಒಂದು ಸೇವೆಯನ್ನು ನಾನು ಮಾಡಲಿಕ್ಕೆ ಬಯಸಿದ್ದೀನಿ. ಅಲ್ಲಿ ಸ್ಲಮ್ ಏರಿಯಾ ಇದೆ, ಒಂದು ನೂರು ಮಕ್ಕಳಿದ್ದಾರೆ ಅಲ್ಲಿ. ಅಲ್ಲಿ ಯಾವುದೇ ಬಿಲ್ಡಿಂಗೇ ಇಲ್ಲ, ಜಾಗನೇ ಇಲ್ಲ. ಈ ಥರಲ್ಲಿಂದ ನೋಡಿ ನನಗೆ ಭಾಳ ನೋವಾಯಿತು. ನಾವು ಎಷ್ಟು ವರ್ಷ ಬದುಕಿದ್ದೀವಿ, ಏನು ಮಾಡಿದ್ದೀವಿ ಅಂತ ಅಲ್ಲ, ಆದರೆ ನಾವು ಮಾನವರಿಗೆ ಮತ್ತು ಭಾರತಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ನನ್ನ ಅದು ಪ್ರಶ್ನೆ ಯಾವಾಗಲೂ ನನಗೆ ಕಾಡ್ತಿರ್ತದೆ. ನಮ್ಮ ಕೊಡುಗೆ ಏನಿದೆಯಪ್ಪ ಭಾರತಕ್ಕೆ, ಬಡ ಮಕ್ಕಳಿಗೆ ಅಂಥೇಳಿ ಈ ಒಂದು ಭಾಳ ಒಂದು ಹತ್ತು ವರ್ಷದಿಂದ ನಾವು ಒಂದು ಪ್ಲಾಟ್ ತೊಗೊಂಡಿದ್ದೆ. ಆ ಪ್ಲಾಟನ್ನು ನಾವು ಸಣ್ಣ ಅವರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಅವರಿಗೆನ್ನು ಅವರಿಗೆ ನಾನು ಅದನ್ನು ಅರ್ಪಣೆ ಮಾಡಿದ್ದೀನಿ. ಎಲ್ಲ ಧರ್ಮದ ಮಕ್ಕಳು ಇರ್ತಾರೆ, ಬಡವ್ರ ಮಕ್ಕಳು, ಅವರಿಗೆ ಸ್ಲಮ್ ಏರಿಯಾದಾಗ ಅದನ್ನು ಈಗ ಬೇರೆ ಎಲ್ಲಿ ದೂರ ಆದರೆ ಇವರಿಗೆ ಹೋಗಲಿಕ್ಕೆ ಅಷ್ಟು ಅವಕಾಶ ಇರೋಲ್ಲ, ಅವರಿಗೆ ಅಷ್ಟು ಹೋಗಲಿಕ್ಕೆ ವೆಚ್ಚ ಆಗೋದಿಲ್ಲ, ಖರ್ಚು ಕೊಡಲಿಕ್ಕೆ ಅಂಥೇಳಿ ಒಂದು ಸ್ಲಮ್ ಏರಿಯಾದಲ್ಲಿ, ನಾನು ಇರೋದು ಸ್ಲಮ್ ಏರಿಯಾದಾಗ, ಅಲ್ಲೇ ಒಂದು ಶಾಲೆಯನ್ನು ಮಾಡಬೇಕಂತ ನನ್ನ ಆಸೆ. ಬಡ ಮಕ್ಕಳು ಒಳ್ಳೆಯ ಬೆಳಿಬೇಕು, ಒಳ್ಳೆಯ ಬರೀ ಶ್ರೀಮಂತರ ಮಕ್ಕಳಂದ ಒಂದೇ ಅವರು ವಿದ್ಯೆ ವಿದ್ಯಾ ಕಲಿ ಕಲಿಬಾರ್ದು. ಮಕ್ಕಳು ನಮ್ಮ ಬಡ ಮಕ್ಕಳು ಕೂಡ ಸರಿಯಾಗಿ ಒಳ್ಳೆಯ ಒಂದು ವಾತಾವರಣದಲ್ಲಿ ಅವ್ರು ಮುಂದುವರಿಲಿ ಅಂತೇಳಿ ನಮ್ಮ ಆಸೆ. ನಾವು ಮೂರು ವರ್ಷ ಆಯಿತು ಸೌಹಾರ್ದ ಬ್ಯಾಂಕ್ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿ ಮೂರು ವರ್ಷ ಆಯಿತು ಬ್ಯಾಂಕ್ ನಡೆದಿದೆ. ಅದರಲ್ಲಿ ಬಡ ಮ ಬಡವರಿಗೆ ಇಪ್ಪತ್ತು ಸಾವಿರಲಿಂದ ಹಿಡಿದು ಎರಡು ಲಕ್ಷ ತನಕ ಅವರಿಗೆ ಯಾವುದೇ ಚಾರ್ಜ್ ಚಾರ್ಜು ಇಲ್ಲ ಅಥವಾ ಯಾವ ಇಂಟ್ರೆಸ್ಟು ಇಲ್ಲ. ಅವರಿಗೆ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಅವರನ್ನು ಪಿಗ್ಮಿ ಮೂಲಕ ಕಟ್ಬೋದು, ಮಂತ್ಲಿ ಆದರೂ ಕೊಡ್ಬೋದು. ಅವರಿಗೆ ಅನುಕೂಲ ಮಾಡಿಕೊಡಲಿಕ್ಕೆ ಸಣ್ಣ ವ್ಯಾಪಾರಸ್ಥರಿಗೆ, ವೆಲ್ಡಿಂಗ್ ಮಾಡೋರು ಇರ್ತಾರೆ, ಕಾಯಿ ಪಲ್ಯ ಇವೆಲ್ಲ, ಹಣ್ಣು ಹಂಪ್ಲ ಇಂಥ ಅಂತ ಮಾಡೋರಿಗೆ ಅವರಿಗೆ ಇಂಟ್ರೆಸ್ಟ್ಲಿಂದ ಉಳಿಸ್ಬೇಕಂತೇಳಿ ನಾವು ಎರಡು ಲಕ್ಷ ಒಬ್ಬರಿಗೆ ಒಂದು ವರ್ಷ ಟೈಮ್ ಅವರಿಗೆ ಈ ಅನುಕೂಲನ ನಾವು ನಾವು ಮಾಡ್ತಾಯಿದ್ದೀವಿ. ಪರಮಾತ್ಮ ನಮಗೇನು ಕೊಟ್ಟಿದ್ದಾನೆ ಅದರಲ್ಲಿ ಬಡವರ ಬಡವರಿಗೆ, ಮಾನವರಿಗೆ ಯಾವ ಜಾತಿ ಅಂತ ಏನಿಲ್ಲ, ಮಾನವರಿಗೆ ನಾವು ನನ್ನಿಂದ ಏನಾಗುತ್ತೆ ಅಂಥೇಳಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
अकबर साहब हमारे लिए बिल्डिंग बना रहे हैं। टीचर डॉक्टर बनते हैं। बहुत बहुत खुशी हो रही। Thank you.
हमारे लिए अकबर साहब जगह दिए। हमारा स्कूल पहले टी शर्ट में था। अकबर साहब हमारे जगह लिए, बहुत खुशी हो रही है।